ಕೋಟಿ ಮೌಲ್ಯದ ಕಂಪನಿ ಚಿಲ್ಲರೆ ಕಾಸಿಗೆ ಸೇಲ್! ಉಡುಪಿಯ ಶೆಟ್ಟಿಯ ದಿವಾಳಿ ಕತೆ ಇಲ್ಲಿದೆ ನೋಡಿ. br shetty ತಮ್ಮ ವೃತ್ತಿ ಜೀವನವನ್ನ ವೈದ್ಯಕೀಯ ಪ್ರತಿನಿಧಿಯಾಗಿ ಪ್ರಾರಂಭಿಸಿದರು. 31ನೇ ವಯಸ್ಸಿನಲ್ಲಿ ಅವರು UAEಯ dubai ಗೆ ವಲಸೆ ಹೋದರು. ಅಲ್ಲಿ ಮೊದಲ ಖಾಸಗಿ ಆರೋಗ್ಯ ಸೇವಾ ಪೂರೈಕೆದಾರ ಸಂಸ್ಥೆಯಾಗಿದ್ದ ನ್ಯೂ ಮೆಡಿಕಲ್ ಸೆಂಟರ್ Health ಅನ್ನ ಸ್ಥಾಪಿಸಿದರು. ಒಬ್ಬ ಉದ್ಯಮಿ ಹೃದಯ ವಿದ್ರಾವಕ ಕತೆ. ಹಲವಾರು ಶ್ರೀಮಂತ ವ್ಯಕ್ತಿಗಳು ತಮ್ಮ ಸಂಪತ್ತನ್ನ ಕಳೆದುಕೊಂಡಿರುವ ಕತೆಗಳು ಇವೆ. ಆದರೆ br shetty ಅವರು ಒಂದೇ ಒಂದು ತಪ್ಪಿನಿಂದ 12,000 ಕೋಟಿ ರೂಪಾಯಿಗಿಂತ ಹೆಚ್ಚಿನ ನಿವ್ವಳ ಮೌಲ್ಯವನ್ನ ಕಳೆದುಕೊಂಡು ದಿವಾಳಿಯಾದ ಕತೆಗೆ ಒಂದು ಉದಾಹರಣೆಯಾಗಿದ್ದಾರೆ. ಅವರು unite arab emirates ನಲ್ಲಿ ಹಲವಾರು ಕಂಪನಿಗಳನ್ನ ಹೊಂದಿದ್ದರು ಮತ್ತು ಐಷಾರಾಮಿ ಜೀವನವನ್ನ ನಡೆಸುತ್ತಿದ್ದರು. ಹಾಗಾದ್ರೆ br shetty ಯಾರು? 1942ರ ಆಗಸ್ಟ್ 1ರಂದು ಉಡುಪಿಯಲ್ಲಿ ಉದ್ಯಮ ಆದಾಯದ ಕುಟುಂಬದಲ್ಲಿ ಜನಿಸಿದ ಭವಗುತ್ತ ರಘುರಾವ್ shetty ಭವಿಷ್ಯದಲ್ಲಿ ಭಾರತದ ಶ್ರೀಮಂತ ವ್ಯಕ್ತಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದರು. 2015ರಲ್ಲಿ ಫೋರ್ಬ್ಸ್ ಪಟ್ಟಿಯಲ್ಲಿ ಅವರು ಸ್ಥಾನ ಪಡೆದರು ಮತ್ತು 2019ರಲ್ಲಿ 42ನೇ ಶ್ರೀಮಂತ ವ್ಯಕ್ತಿಯಾಗಿದ್ದರು. nmc ಆರೋಗ್ಯ ಸಂಸ್ಥೆಯ ಉದಯ ಅಂದ್ರೆ nmc ಸಂಸ್ಥೆಯ ಅವರ ಪತ್ನಿ ಚಂದ್ರಕುಮಾರಿ shetty ನಿರ್ವಹಿಸುತ್ತಿದ್ದರು. ಪ್ರಾರಂಭದಲ್ಲಿ ಕೇವಲ ಒಂದು ಕ್ಲಿನಿಕ್ ಇದ್ದರೂ ಇಂದು 12 ದೇಶಗಳಲ್ಲಿ 45ಕ್ಕೂ ಹೆಚ್ಚು ಆರೋಗ್ಯ ಕೇಂದ್ರಗಳೊಂದಿಗೆ nmc ದೊಡ್ಡ ಆರೋಗ್ಯ ಸೇವೆ ಪೂರೈಕೆದಾರ ಸಂಸ್ಥೆಯಾಗಿದೆ. ಇಂದು 12 ದೇಶಗಳಲ್ಲಿ 45ಕ್ಕೂ ಹೆಚ್ಚು ಆರೋಗ್ಯ ಕೇಂದ್ರಗಳೊಂದಿಗೆ nmc ದೊಡ್ಡ ಆರೋಗ್ಯ ಸೇವಾ ಪೂರೈಕೆದಾರ ಸಂಸ್ಥೆಯಾಗಿದೆ. ವರದಿ ಪ್ರಕಾರ nmc UAEಯಲ್ಲಿ ಅತಿ ದೊಡ್ಡ ಖಾಸಗಿ ಆಸ್ಪತ್ರೆಯಾಗಿದ್ದು 4 ಮಿಲಿಯನ್ ರೋಗಿಗಳು ಈ ಆಸ್ಪತ್ರೆಗೆ ಚಿಕಿತ್ಸೆಯನ್ನ ತೆಗೆದುಕೊಳ್ಳುತ್ತಿರುತ್ತಾರೆ. ಹಾಗಾದ್ರೆ ಹಣಕಾಸು ಉದ್ಯಮದಲ್ಲಿ ಯಶಸ್ಸು. br Shetty UAE exchange ಎಂಬ ಹಣ ರವಾನೆ ಕಂಪನಿಯನ್ನ ಸ್ಥಾಪಿಸಿದರು. 2016ರ ವೇಳೆಗೆ ಇದು 31 ದೇಶಗಳಲ್ಲಿ 800 ಕಚೇರಿಗಳನ್ನ ಹೊಂದಿತ್ತು. ಇನ್ನು 2003ರಲ್ಲಿ ಅವರು nmc ನಿಯೋಫಾರ್ಮಾ ಎಂಬ ಔಷಧಿ ತಯಾರಿಕಾ ಕಂಪನಿಯನ್ನ ಸ್ಥಾಪಿಸಿದರು. ಇದನ್ನ APJ Abdul Kalam ಉದ್ಘಾಟಿಸಿದರು. ಮುಂದೇನಾಯಿತು? ಶ್ರೀಮಂತಿಕೆಯಿಂದ ದಿವಾಳಿತನದತ್ತ. ಒಂದು ಕಾಲದಲ್ಲಿ 3 ಬಿಲಿಯನ್ ಅಂದ್ರೆ ಸುಮಾರು 20 ಕೋಟಿ ರು ಸಂಪತ್ತನ್ನ ಹೊಂದಿದ್ದ shetty ಅವರು ಖಾಸಗಿ ಜೆಟ್, ರೋಲ್ಸ್ ರಾಯ್ ಕಾರುಗಳು ಮತ್ತು dubai ನಲ್ಲಿ ಐಷಾರಾಮಿ ವಿಲ್ಲಾಗಳು ಹೊಂದಿದ್ದರು. ಅವರು ಬುರ್ಜ್ ಖಲೀಫಾದಲ್ಲಿ 2 ಸಂಪೂರ್ಣ ಮಹಡಿಗಳನ್ನ ಖರೀದಿಸಿದರು. ಹಾಗಾದ್ರೆ ದಿವಾಳಿ ಆಗಿದ್ದು ಹೇಗೆ? 2019ರಲ್ಲಿ ಮಡ್ಡಿ ವಾಟರ್ಸ್ ರಿಸರ್ಚ್ ಎಂಬ ಅಮೆರಿಕನ್ ಸಂಸ್ಥೆ br shetty ಅವರ ಕಂಪನಿಗಳ ವಿರುದ್ಧ ಹಣಕಾಸು ಅಕ್ರಮ ಆರೋಪ ವರ್ಷದ ವರದಿ ಬಿಡುಗಡೆ ಮಾಡಿತ್ತು. ಈ ವರದಿ ಪ್ರಕಾರ shetty ಅವರ ಕಂಪನಿಗೆ 1 ಬಿಲಿಯನ್ ಸಾಲವನ್ನ ಬಾಕಿ ಇಟ್ಟಿದ್ದರು. ಆ ಆರೋಪಗಳ ನಂತರ ಅವರ ಕಂಪನಿಯ ಷೇರುಗಳು ಭಾರಿ ಇಳಿಮುಖಗೊಂಡವು. ಇನ್ನ ಕಂಪನಿಯ ಪತನ.
ನಂತರ br shetty ತಮ್ಮ 12,478 ಕೋಟಿ ರು ಮೌಲ್ಯದ ಕಂಪನಿಯನ್ನ ಕೇವಲ 74 ರೂಪಾಯಿಗೆ ಮಾರಾಟ ಮಾಡಬೇಕಾಯಿತು. 2020ರಲ್ಲಿ NMC London stock exchange ಪಟ್ಟಿಯಿಂದ ತೆಗೆದುಹಾಕಲಾಯಿತು. Abu Dhabi Commercial Bank UAE Attorney General ಕಚೇರಿಯಲ್ಲಿ ಕ್ರಿಮಿನಲ್ ದೂರು ದಾಖಲಿಸಿತು. ಕೆಲವು ದಿನಗಳ ನಂತರ UAE central bank ಶೆಟ್ಟಿಯವರ ಖಾತೆಗಳನ್ನು ಸ್ಥಗಿತಗೊಳಿಸುವ ಆದೇಶ ನೀಡಿತ್ತು. ಹಾಗಾದ್ರೆ ಇಂದಿನ ಸ್ಥಿತಿ ನೋಡೋಣ. ವರದಿಯ ಪ್ರಕಾರ ಶೆಟ್ಟಿಯವರ ಪ್ರಸ್ತುತ ನಿವ್ವಳ ಮೌಲ್ಯ ಇಂದಿನ 3.5 ಬಿಲಿಯನ್ ಒಂದು ಸಣ್ಣ ಭಾಗವಾಗಿದೆ. 2020ರಲ್ಲಿ ಫೋರ್ಬ್ಸ್ ಅವರು ತಮ್ಮ billionaire ಪಟ್ಟಿಯಿಂದ ಶೆಟ್ಟಿಯನ್ನ ಕೈಬಿಟ್ಟಿತ್ತು. ಈ ಘಟನೆಯ ಹಣಕಾಸು ನಿರ್ವಹಣೆಯ ಮಹತ್ವವನ್ನ ಒತ್ತಿ ಹೇಳುತ್ತದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.